Hi friends, welcome to my channel. Bigg Boss Kannada season 12ನಲ್ಲಿ ಭಾರೀ ಬಜ್ ಕ್ರಿಯೇಟ್ ಮಾಡಿದ್ದ ಸೂರಜ್ ಸಿಂಗ್ ಈಗ ಮುಂದಿನ ಕನ್ನಡ ಸೀರಿಯಲ್ನಲ್ಲಿ ಹೀರೋ ಆಗಿ ನಟಿಸೋ ರೂಮರ್ಗಳು ಜೋರಾಗಿ ಕೇಳ್ಬರ್ತಿದೆ. ಅವನ ಕಾನ್ಫಿಡೆಂಟ್ ಲುಕ್, ಫಿಟ್ನೆಸ್ ಸ್ಟೈಲ್ ಮತ್ತು ಹೌಸ್ನಲ್ಲಿ ತೋರಿದ ಪರ್ಫಾರ್ಮೆನ್ಸ್ ನೋಡಿದ್ರೆ ಪರ್ಫೆಕ್ಟ್ ಹೀರೋ ಮಟೀರಿಯಲ್ ಅಲ್ವಾ? ಬಿಗ್ ಬಾಸ್ ನಂತರ ಅವನಿಗೆ ತುಂಬಾ ಸೀರಿಯಲ್ ಆಫರ್ಗಳು ಬರ್ತಿವೆ ಅಂತ ಟಾಕ್ ಇದೆ. ಫ್ಯಾನ್ಸ್ ಎಲ್ಲರೂ ಸೂಪರ್ ಎಕ್ಸೈಟ್ ಆಗಿದ್ದಾರೆ. ಸೂರಜ್ ಸಿಂಗ್ ಮೈಸೂರಿನ ಹುಡುಗ, IT engineer, fitness enthusiast ಮತ್ತು ಮಾಡೆಲ್. ಕೆನಡಾದಲ್ಲಿ ಸ್ಟಡೀಸ್ ಮಾಡಿ ತುಂಬಾ ಸ್ಟ್ರಗಲ್ ಮಾಡಿ ಬೆಳೆದಿದ್ದಾನೆ. ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಬಂದು ತನ್ನ ಕೂಲ್ ನೇಚರ್, ಸ್ಟ್ರಾಟಜಿ ಮತ್ತು ಆಕ್ಟಿವ್ ಪಾರ್ಟಿಸಿಪೇಷನ್ನಿಂದ ಎಲ್ಲರ ಗಮನ ಸೆಳೆದಿದ್ದ. ಟಾಸ್ಕ್ಗಳಲ್ಲಿ ಫುಲ್ ಎನರ್ಜಿ ತೋರಿಸಿ ಫ್ಯಾನ್ ಬೇಸ್ ಬಿಲ್ಡ್ ಮಾಡಿದ್ದ. ಆದರೆ ಇತ್ತೀಚಿನ ಡಬಲ್ ಎಲಿಮಿನೇಷನ್ನಲ್ಲಿ ಕಡಿಮೆ ವೋಟ್ಸ್ನಿಂದ ಔಟ್ ಆಗಿ ಫ್ಯಾನ್ಸ್ನ ಶಾಕ್ ಮಾಡಿದ್ದ. ಆದರೂ ಅವನ ಜರ್ನಿ ಸೂಪರ್ ಇನ್ಸ್ಪೈರಿಂಗ್. ಈಗ ಸೀರಿಯಲ್ನಲ್ಲಿ ಹೀರೋ ಆದ್ರೆ ಕಲರ್ಸ್ ಕನ್ನಡ ಅಥವಾ ಜೀ ಕನ್ನಡದಲ್ಲಿ ಬರೋ ಚಾನ್ಸ್ ಇದೆ ಅಂತ ರೂಮರ್. ಅವನ ಲುಕ್ ಮತ್ತು ಆಕ್ಟಿಂಗ್ ಪೊಟೆನ್ಷಿಯಲ್ ನೋಡಿದ್ರೆ ಖಂಡಿತ ಸೂಪರ್ ಹಿಟ್ ಆಗೋ ಸೀರಿಯಲ್ ಆಗಿರುತ್ತೆ. ಫ್ಯಾನ್ಸ್, ನೀವು ಸೂರಜ್ ಸಿಂಗ್ ಅಭಿಮಾನಿಗಳಾ? ಅವನು ಹೀರೋ ಆದ್ರೆ ಯಾವ ಚಾನೆಲ್ನಲ್ಲಿ ನೋಡ್ಬೇಕು ಅಂತ ಅನ್ಸುತ್ತೆ? ಯಾವ ತರಹ ಸೀರಿಯಲ್ ಹಿಟ್ ಆಗುತ್ತೆ ಅಂತ ಭಾವಿಸ್ತೀರಾ? ಕಮೆಂಟ್ನಲ್ಲಿ ತಪ್ಪದೆ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಬೈ ಬಾಯ್, ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಫೈರ್.